ಬಹಳಷ್ಟು ಸಾರಿ ಹಲವಾರು ಜನ ನಮ್ಮ ಹತ್ರ ಹಂಚ್ಕೊಳ್ಳೋದುಂಟು, ಏನಂತಂದರೆ ಊಟ ಮಾಡ್ತಾ ಇದ್ದ ಹಾಗೇನೆ ಇಚ್ಚಿಂಗ್ ಶುರುವಾಗುತ್ತೆ ಅಂತ, ಅಥವಾ ಎಲ್ಲಾದರೂ ಹೊರಗಡೆ ರೆಸ್ಟೋರೆಂಟಲ್ಲಿ ತಿಂತಿದ್ದ ಹಾಗೇನೆ ಗುಳ್ಳೆಗಳು ಶುರುವಾಗೋಯ್ತು ಇಡೀ ಮೈ ತುಂಬ. ಹಾಗೆ ಇನ್ನು ಕೆಲವರು ಹೇಳೋದುಂಟು, ಕೆಲವೊಂದು ಫುಡ್ಡು ನನಗೆ ಅಲರ್ಜಿ ಆಗುತ್ತೆ, ಅಥವಾ ಸಂಜೆ ಹೊತ್ತು ವಾಕಿಂಗ್ ಹೋದರೆ ಸಾಕು ಮೈಯೆಲ್ಲ ಗುಳ್ಳೆಗಳು ಕಾಣಿಸ್ಕೊಳ್ಳುತ್ತೆ ಅಂತ. ಸೊ ಈ ಸಮಸ್ಯೆನೇ ನಾವು ಹೇಳೋದು ಶೀತಪಿತ್ತ ಅಂತ ಅಥವಾ urticaria ಅಂತ ಹೇಳ್ತೀವಿ. ಹಾಗೆ ಕಾಮನ್ ಆಗಿ ಹೇಳೋದಾದರೆ ಹೈವ್ಸ್ ಅಂತ ಹೇಳ್ತೀವಿ. ಯಾಕೆ ಇದು ಕಾಣಿಸ್ಕೊಳ್ಳುತ್ತೆ? ಈಗ ಎಲ್ಲರಲ್ಲೂ ಕಾಣಿಸ್ಕೊಳ್ಳಲ್ಲ, ಕೆಲವರೊಬ್ಬರಲ್ಲಿ ಮಾತ್ರ ಕಾಣಿಸ್ಕೊಳ್ಳುತ್ತೆ. ಯಾಕೆ ಈ ಥರ ಆಗುತ್ತೆ ಅಂತಂದರೆ, ಒಂದು ಲೋ ಇಮ್ಯುನಿಟಿ ಅಂತಲೇ ಹೇಳ್ಬೋದು. ಇಲ್ಲಿ ಆಯುರ್ವೇದ ಅಂದ ತಕ್ಷಣ ಮೂರು ಪದಗಳು ಎಲ್ಲರಿಗೂ ಸಾಮಾನ್ಯವಾಗಿ ತಿಳಿದಿರ್ತಕ್ಕಂಥದ್ದೇ, ವಾತ, ಪಿತ್ತ, ಕಫ ಅಂತ ಹೇಳಿ. ಈ ಕಾಯಿಲೆನಲ್ಲಿ ಈ ಮೂರೂ ದೋಷಗಳು ವಿಶಿಯೇಟ್ ಆಗಿರುತ್ತೆ. ಶೀತ ಪಿತ್ತ ಅಂತಲೇ ಆಯುರ್ವೇದದಲ್ಲಿ ಇದಕ್ಕೆ ಹೆಸರು. ಶೀತ ಅಂತಂದರೆ ವಾತ ಮತ್ತು ಕಫದೋಷದಿಂದ ಉಂಟಾಗುವಂತಹ ಶೀತಗುಣ. ಹಾಗೆ ಪಿತ್ತ ಅಂತಂದರೆ ಪಿತ್ತ ಜಾಸ್ತಿಯಾಗಿ ಅದರಿಂದ ರಸ ಮತ್ತು ರಕ್ತ ಧಾತುಗಳು ದೋಷ ಅಂದರೆ ಅದನ್ನು ವಿಶಿಯೇಟ್ ಮಾಡುವಂತಹ ಕ್ರಮಕ್ಕೆ ಶೀತ ಪಿತ್ತ ಕಾಯಿಲೆ ಅಂತ ಹೇಳ್ತೀವಿ. ಸೊ ಈ ಶೀತ ಪಿತ್ತ ಕಾಯಿಲೆ ಬಂದ ತಕ್ಷಣ ತುಂಬ ಸಲ ಎಷ್ಟೋ ಜನಕ್ಕೆ ಅಂದರೆ ಇದು ಲೈಫ್ ಥ್ರೆಟನಿಂಗ್ ಕಾಯಿಲೆ ಅಲ್ಲದೆ ಇದ್ರೂ ಸಮೇತ, ಸೊ ಲೈಫ್ ಅಂದರೆ ಎವ್ರಿ ಡೇ ಲೈಫ್ ಏನಾಗ್ಬಿಡುತ್ತೆ, ಸ್ವಲ್ಪ ಕಷ್ಟ ಆಗುತ್ತೆ. ಏನು ತಿನ್ನಬೇಕು ಅಂತ ಗೊತ್ತಿರಲ್ಲ, ಎಲ್ಲಾದರೂ ಏನಾದ್ರು ತಿಂತಾ ಇದ್ದ ಹಾಗೆ ಮುಖ ಎಲ್ಲ ಗುಳ್ಳೆ, ಕೆಲವೊಬ್ರಿಗಂತೂ ಬಾವು ಬಂದ್ಬಿಡುತ್ತೆ, ತುಟಿ ಊದ್ಕೊಳ್ಳೋದು, ಕಣ್ಣಿನ ರೆಪ್ಪೆ ಹತ್ರ ಊದ್ಕೊಳ್ಳೋದು, ಕಣ್ಣಿನ ಕೆಳಗಡೆ ಊದ್ಕೊಳ್ಳುವಂಥದ್ದು, ಈ ಥರದ ಸಮಸ್ಯೆಗಳು ಕೂಡ ಕಾಣಿಸ್ತಾ ಹೋಗುತ್ತೆ. ಹಾಗಾಗಿ ಯಾವುದನ್ನು ತಿನ್ನಬೇಕು ಅಥವಾ ಎಲ್ಲಾದರೂ ಹೊರಗಡೆ ಏನಾದರೂ ತಿನ್ನಬೇಕು ಅಂತಂದರೆ ಭಯ ಪಡ್ಕೊಳ್ಳುವಂತಹ ಒಂದು ಚಾನ್ಸಸ್ಗಳು ಜಾಸ್ತಿ ಇರುತ್ತೆ. ಸೊ ಹಾಗಿದ್ರೆ ಇದಕ್ಕೇನಾದರೂ ಸಮಸ್ಯೆಗೆ ಪರಿಹಾರ ಇದೆಯಾ ಅಂತ ನೋಡಿದ್ರೆ ಖಂಡಿತವಾಗಿಯೂ ಆಯುರ್ವೇದದಲ್ಲಿ ಈ ಶೀತಪಿತ್ತ ಅಥವಾ urticaria ಸಮಸ್ಯೆಗೆ ಪರಿಹಾರ ಇದೆ. ಆದರೆ ಇದರಲ್ಲಿ ನಾವು ಹೇಳೋದಿಷ್ಟೇ, ನಿಮಗೆ ಈ ಕಾಯಿಲೆ ಯಾಕೆ ಬರ್ತಿದೆ, ರೂಟ್ ಕಾಸನ್ನು ನೀವು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಸಾಮಾನ್ಯವಾಗಿ ರೂಟ್ ಕಾಸ್ ಅಂತಂದರೆ ಮೂರು ಪ್ರಮುಖ ಕಾರಣಗಳನ್ನು ನಾವಿಲ್ಲಿ ಹೇಳ್ತೀವಿ. ಒಂದು ಎನ್ವೈರನ್ಮೆಂಟಲ್. ಬಹಳಷ್ಟು ಮಂದಿಗೆ ಈಗ ಪೋಲನ್ ಅಲರ್ಜಿ ಆಗುತ್ತೆ, ಅಥವಾ ಈ ಶೀತ ಗಾಳಿಗೆ ಎಕ್ಸ್ಪೋಸ್ ಆದರೆ ಸಾಕು ಅಲ್ಲಿ ಅವರಿಗೆ ಹೈವ್ಸ್ಗಳು ಕಾಣಿಸ್ಕೊಳ್ಳುತ್ತೆ. ಇನ್ನು Food ಅಲರ್ಜಿ ಅಂತ ಹೇಳ್ತೀವಿ. ಈ ನಟ್ಸ್ ಇರ್ಬೋದು ಅಥವಾ ಕೆಲವೊಂದು ಪ್ರಾನ್ಸ್ ಇರ್ಬೋದು, ಎಗ್ ಇರ್ಬೋದು, ಈ ಥರದ ಫುಡ್ಗಳನ್ನು ತಿಂತಾ ಇದ್ದ ಹಾಗೆ ಅವರಿಗೆ urticaria ಸಮಸ್ಯೆಗಳು ಕಾಣಿಸ್ಕೊಳ್ಳುತ್ತೆ. ಅದರೊಟ್ಟಿಗೆ ವಿರುದ್ಧ ಆಹಾರ ಅಂತ ಹೇಳ್ತೇವೆ. ಕೆಲವೊಂದು ಇನ್ಕಾಂಪಟಬಲ್ ಫುಡ್ಡನ್ನು ತಿಂದ ಕ್ಷಣ ಸಮೇತ ಅವರಲ್ಲಿ ಹೈವ್ಸ್ ಸಮಸ್ಯೆ ಕಾಣಿಸ್ಕೊಳ್ಳುತ್ತೆ. ಹಾಗೆ ಮತ್ತೊಂದು ಮೆಡಿಸಿನಲ್ ಇಂಡ್ಯೂಸ್ಡ್ ಅಂತ, ಕೆಲವೊಬ್ಬರಿಗೆ ಪೆನ್ಸಿಲಿನ್ ಇರ್ಬೋದು, ಆ್ಯಂಟಿಬಯೋಟಿಕ್ ಇರ್ಬೋದು, ಆಸ್ಪಿರಿನ್ ಇರ್ಬೋದು, ಈ ಥರದ ಮೆಡಿಸಿನ್ಗಳನ್ನು ತಗೊಳ್ತಾ ಇದ್ದ ಹಾಗೆ ಅವರ ಬಾಡಿನಲ್ಲಿ ಈ ಥರ urticaria ಸಮಸ್ಯೆಗಳು ಕಾಣಿಸ್ಕೊಳ್ಳುತ್ತೆ. ಸೊ ಇದು ಯಾವುದರಿಂದ ಬರ್ತಾ ಇದೆ ಅಂತ ಹೇಳಿ ನಾವು ತಿಳ್ಕೊಂಡು ಅದನ್ನು ಅವಾಯ್ಡ್ ಮಾಡೋದ್ರಿಂದ ಖಂಡಿತವಾಗಿಯೂ ಈ urticaria ಸಮಸ್ಯೆ ಏನಿದೆ ಅದು ಬರದೇ ಇರೋ ಹಾಗೆ ತಡಿಬೋದು. ಒಂದು ವೇಳೆ ನಿಮ್ಮಲ್ಲಿ ಅದು ಕಾಣಿಸ್ಕೊಳ್ತಾ ಇದ್ದರೆ ಹೆಲ್ದಿ ಡಯಟ್ ಹಾಗೆ lifestyle ಮಾಡಿಫಿಕೇಷನಿಂದ ಖಂಡಿತವಾಗಿಯೂ ಅದನ್ನು ಕ್ಯೂರ್ ಸಮೇತ ಮಾಡ್ಕೊಳ್ಬೋದು. ಅದೊಂದು ನೆನ್ಪಿಟ್ಕೊಳ್ಳಿ, ಯಾವುದೇ ಥರದ ಹೈವ್ಸ್ ಇರ್ಬೋದು ಅಥವಾ urticaria ಸಮಸ್ಯೆಯಿಂದ ನೀವು ಬಳಲ್ತಾ ಇರ್ಬೋದು, ಜೀವಮಾನ ಪೂರ್ತಿ ಅದನ್ನು ನೀವು ಮೆಡಿಸಿನ್ ತಗೊಳ್ಳುವಂಥ ಅವಶ್ಯಕತೆ ಖಂಡಿತ ಬರೋದಿಲ್ಲ. ಸಿಂಪಲಾಗಿ ಆಯುರ್ವೇದಿಕ್ ಕೆಲವೊಂದು ಮೆಡಿಸಿನ್ನ ಫಾಲೋ ಮಾಡೋದ್ರಿಂದ ಅಥವಾ ಆಯುರ್ವೇದ ಅಡುಗೆನ ನೀವು ಫಾಲೋ ಮಾಡೋದ್ರಿಂದ ಖಂಡಿತವಾಗಿಯೂ urticaria ಸಮಸ್ಯೆ ಏನಿದೆ ಅದಕ್ಕೆ ನೀವು ಪರಿಹಾರವನ್ನು ಕಂಡುಕೊಳ್ಬೋದು.